ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ನಾವೆಲ್ಲ ನವರಾತ್ರಿಯ ಒಂಬತ್ತನೆಯ ಅಂದರೆ Maharnavami ದಿನವನ್ನು ಆಚರಿಸ್ತಾ ಇದ್ದೇವೆ. ಇದು ದಿವ್ಯ ದಿನ, ಮಾತೃದೇವಿಯ ಕೊನೆಯ ರೂಪ ಸಿದ್ಧಿದಾತ್ರಿಯನ್ನ ಪೂಜಿಸುವ ಕಾಲ. ಆದರೆ ಯಾರು ಈ ಸಿದ್ಧಿದಾತ್ರಿಯು? ಅವಳ ಮಹತ್ವವೇನು? ಅವಳಿಂದ ನಮಗೆ ಯಾವ ಅನುಗ್ರಹ ಸಿಗುತ್ತದೆ? ಇವುಗಳೆಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ಅತ್ಯಗತ್ಯ. ಸಿದ್ಧಿದಾತ್ರಿ ಎಂಬ ಪದದ ಅರ್ಥವೇ ಸಿದ್ಧಿ ಎಂದರೆ ಪರಿಪೂರ್ಣತೆ, ಯಶಸ್ಸು, ವಿಶೇಷ ಶಕ್ತಿಗಳು, ಧಾತ್ರಿ ಎಂದರೆ ಕೊಡುವವಳು, ಅನುಗ್ರಹಿಸುವವಳು. ಹೀಗಾಗಿ ಸಿದ್ಧಿದಾತ್ರಿ ಎಂದರೆ ಎಲ್ಲ ರೀತಿಯ ಸಿದ್ಧಿಗಳನ್ನು, ಶಕ್ತಿಗಳನ್ನು, ಸಂಪತ್ತು, ಯಶಸ್ಸು ಹಾಗೂ ಪರಿಪೂರ್ಣತೆಯನ್ನು ತನ್ನ ಭಕ್ತರಿಗೆ ಅನುಗ್ರಹಿಸುವ ಮಾತಾದೇವಿ. ಅವಳು ಕೇವಲ ಮಾನವರಿಗೆ ಮಾತ್ರವಲ್ಲ, ದೇವತೆಗಳಿಗೂ ಅಸುರರಿಗೂ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೂ ಸಹ ತನ್ನ ಶಕ್ತಿಗಳನ್ನು ದಾನ ಮಾಡಿದ್ದಾಳೆ. ಅದಕ್ಕಾಗಿ ಅವಳನ್ನು ಆಧ್ಯಾತ್ಮಿಕ ವೈಭವದ ಮೂಲ ಎಂದು ಶ್ಲಾಘಿಸಲಾಗುತ್ತದೆ. ಸಿದ್ಧಿದಾತ್ರಿ ದೇವಿಯು ಅತ್ಯಂತ ದಿವ್ಯ ಹಾಗೂ ಶಾಂತ ಸ್ವರೂಪದಲ್ಲಿ ಕಾಣಸಿಗುತ್ತಾಳೆ. ಅವಳು ನಾಲ್ಕು ಕೈಗಳನ್ನು ಹೊಂದಿದ್ದು, ಮೇಲ್ಭಾಗದ ಬಲಗೈಯಲ್ಲಿ ಚಕ್ರ, ಕೆಳಭಾಗದ ಬಲಗೈಯಲ್ಲಿ ಗದೆ, ಮೇಲ್ಭಾಗದ ಎಡಗೈಯಲ್ಲಿ ಶಂಖ, ಕೆಳಭಾಗದ ಎಡಗೈಯಲ್ಲಿ ಕಮಲದ ಹೂವನ್ನು ಹಿಡಿದಿದ್ದಾಳೆ. ಅವಳು ಪೂರ್ಣವಾಗಿ ಅರಳಿದ ಕಮಲದ ಹೂವಿನ ಮೇಲೆ ಕುಳಿತಿರುತ್ತಾಳೆ. ಇದು ಶುದ್ಧತೆ ಮತ್ತು ಆಧ್ಯಾತ್ಮಿಕ ಸಮಾಧಾನದ ಸಂಕೇತವಾಗಿದೆ. ಅವಳ ವಾಹನ ಸಿಂಹ, ಇದು ಶೌರ್ಯ ಮತ್ತು ಶಕ್ತಿಯ ಪ್ರತೀಕವಾಗಿದೆ. ಅವಳು ಕೆಂಪು ಬಟ್ಟೆಗಳನ್ನು ಧರಿಸಿರುವವಳು ಕಂಚಿನಂತೆ ಹೊಳೆಯುವ ಆಭರಣಗಳಿಂದ ಅಲಂಕರಿಸಿಕೊಂಡಿರುತ್ತಾಳೆ. ಇದನ್ನು ನೋಡಿದಾಗಲೇ ನಮ್ಮ ಮನಸ್ಸು ಭಕ್ತಿ, ಶ್ರದ್ಧೆ ಮತ್ತು ಶಾಂತಿಯ ಭಾವದಿಂದ ತುಂಬುತ್ತದೆ. ಪುರಾಣಗಳಲ್ಲಿ ಹೇಳುವ ಪ್ರಕಾರ ದೇವತೆಗಳು ಮತ್ತು ಅಸುರರು ಅನೇಕ ಬಾರಿ ಅಸಮಾನ ಶಕ್ತಿಗಳನ್ನು ಪಡೆಯಲು ಹಂಬಲಿಸಿರುತ್ತಾರೆ. ಆ ಸಂದರ್ಭದಲ್ಲಿ ಸಿದ್ಧಿದಾತ್ರಿ ದೇವಿಯೇ ಎಲ್ಲರಿಗೂ ಸಿದ್ಧಿಗಳನ್ನು ದಾನ ಮಾಡಿರ್ತಾಳೆ. ಅವಳು ತ್ರಿಮೂರ್ತಿಗಳಾದಂತಹ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ತಮಗೆ ಬೇಕಾದ ಶಕ್ತಿಗಳನ್ನು ನೀಡಿರುತ್ತಾಳೆ. ಬ್ರಹ್ಮನಿಗೆ ಸೃಷ್ಟಿಶಕ್ತಿ, ವಿಷ್ಣುವಿಗೆ ಪಾಲನೆಯ ಶಕ್ತಿ, ಮಹೇಶ್ವರನಿಗೆ ಸಂಹಾರ ಶಕ್ತಿ ದೊರಕಿಸಿದವಳು Siddhidatri Devi. ಇನ್ನು ಶಿವನು ಸಹ ಸಿದ್ಧಿದಾತ್ರಿಯನ್ನು ಪೂಜಿಸಿದ್ದಾನೆ. ಅವಳ ಅನುಗ್ರಹದಿಂದಲೇ ಶಿವನು ಅರ್ಧ ನಾರೀಶ್ವರ ರೂಪದಲ್ಲಿ ಅರ್ಧ ಶಕ್ತಿ, ಅರ್ಧ ಶಿವ ಎಂಬ ಅದ್ವಿತೀಯ ಸ್ವರೂಪವನ್ನು ಪಡೆದಿದ್ದಾನೆ. ಅದರರ್ಥ ಪುರುಷತ್ವ ಮತ್ತು ಸ್ತ್ರೀತ್ವ, ಶಕ್ತಿ ಮತ್ತು ಶಿವ ಎರಡೂ ಅವಿಭಾಜ್ಯ, ಒಂದೇ ಶಕ್ತಿ ಎಂದು ದೇವಿಯು ಲೋಕಕ್ಕೆ ಬೋಧಿಸಿದ್ದಾಳೆ. ಸಿದ್ಧಿದಾತ್ರಿಯು ತನ್ನ ಭಕ್ತರಿಗೆ ಎಂಟು ಪ್ರಮುಖ ಸಿದ್ಧಿಗಳನ್ನು ಅನುಗ್ರಹಿಸಿದ್ದಾಳೆ. ಅವುಗಳೆಂದರೆ ಅನಿಮ, ಮಹಿಮ, ಗರಿಮ, ಲಗಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ, ವಶಿತ್ವ. ಅನಿಮ ಎಂದರೆ ಅತಿ ಸೂಕ್ಷ್ಮವಾಗಿರುವ ಶಕ್ತಿ, ಮಹಿಮ ಎಂದರೆ ಅನಂತವಾಗುವ ಶಕ್ತಿ, ಗರಿಮ ಎಂದರೆ ಭಾರಿಯಾಗಿ ಬದಲಾಗುವ ಶಕ್ತಿ, ಲಘಿಮ ಎಂದರೆ ಅತ್ಯಂತ ಹಗೂರವಾಗುವ ಶಕ್ತಿ, ಪ್ರಾಪ್ತಿ ಎಂದರೆ ಎಲ್ಲವನ್ನ ಪಡೆಯುವ ಶಕ್ತಿ, ಪ್ರಾಕಾಮ್ಯ ಎಂದರೆ ಎಲ್ಲವನ್ನು ಸಾಧಿಸುವ ಶಕ್ತಿ, ಈಶಿತ್ವ ಎಂದರೆ ನಿಯಂತ್ರಣ ಶಕ್ತಿ, ವಶಿತ್ವ ಎಂದರೆ ಆಕರ್ಷಣ ಶಕ್ತಿ. ಇವುಗಳ ಜೊತೆಗೆ ಅವಳು ತನ್ನ ಭಕ್ತರಿಗೆ ಆರೋಗ್ಯ, ಐಶ್ವರ್ಯ, ಸಂತೋಷ, ಜ್ಞಾನ ಮತ್ತು ಮೋಕ್ಷವನ್ನೂ ನೀಡುತ್ತಾಳೆ. ಹೀಗಾಗಿ ಸಿದ್ಧಿದಾತ್ರಿ ದೇವಿಯ ಪೂಜೆ ಮಾಡಿದರೆ ಮಾನವ ಜೀವನ ಸಂಪೂರ್ಣತೆ ಹೊಂದುತ್ತದೆ ಎಂದು ನಂಬಲಾಗಿದೆ. ಮಹಾನವಮಿಯಂದು ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸುವುದು ಅತ್ಯಂತ ಪವಿತ್ರ. ಬೆಳಗ್ಗೆ ಸ್ನಾನ ಮಾಡಿ ಪೂಜಾ ಸ್ಥಳಗಳನ್ನು ಸ್ವಚ್ಛಗೊಳಿಸಿ ದೇವಿಯ ಮೂರ್ತಿ ಅಥವಾ ಚಿತ್ರವನ್ನು ಇಟ್ಟು ಹೂವು, ಧೂಪ, ದೀಪ, ನೈವೇದ್ಯದಿಂದ ಅರ್ಪಿಸಿ ದೇವಿಯ ಮಂತ್ರವನ್ನು ಜಪಿಸಿ ಓಂ ದೇವಿ ಸಿದ್ಧಿದಾತ್ರೇ ನಮಃ ಎಂದು ಕೊನೆಗೆ ಆರತಿ ಮಾಡಿ ಪ್ರಸಾದವನ್ನು ಹಂಚಿಕೊಳ್ಳಿ. ಈ ಮಹಾನವಮಿಯಂದು ದೇವಿಯನ್ನ ಗುಲಾಬಿ ಬಣ್ಣದಿಂದ ಆರಾಧಿಸುತ್ತೇವೆ. ಗುಲಾಬಿ ಬಣ್ಣವು ದೇವಿಯ ಸೌಮ್ಯ, ಸಮಾಧಾನಮಯ ಮತ್ತು ಕರುಣೆಯ ಗುಣಗಳನ್ನು ಪ್ರತಿನಿಧಿಸುತ್ತದೆ. ಗುಲಾಬಿ ಎಂದರೆ ಮೃದುವಾದ ಪ್ರೀತಿ, ಹೃದಯಪೂರ್ವಕ ಅನುಗ್ರಹ ಮತ್ತು ಶ್ರದ್ಧೆ. ಗುಲಾಬಿ ಬಣ್ಣದ ಶ್ರದ್ಧೆಯು ಭಕ್ತರ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ ಮತ್ತು ಆಧ್ಯಾತ್ಮಿಕ ಯಾತ್ರೆಗೆ ಪ್ರೇರಣೆಯನ್ನು ಕೊಡುತ್ತದೆ. ದೇವಿಯ ಕಮಲದ ಹೂವುಗಳ ಗುಲಾಬಿಯ ಛಾಯೆ ಅವಳ ಆರಾಧನೆ ಮಾಡುವವರಿಗೆ ಮನಸ್ಸಿನಲ್ಲಿ ಶುದ್ಧತೆಯ ಮತ್ತು ಆನಂದದ ಭಾವವನ್ನು ತರುತ್ತದೆ. ಗುಲಾಬಿ ಬಣ್ಣವು ಸಿದ್ಧಿದಾತ್ರಿಯ ಮಾತೃಭಾವ, ಭಕ್ತಿಪೂರ್ವಕ ಕರುಣೆ, ಸೌಮ್ಯ ಶಕ್ತಿ ಮತ್ತು ಸೌಂದರ್ಯವನ್ನು ಪ್ರತಿಬಿಂಬಿಸುತ್ತದೆ. ಹೀಗಾಗಿ ಗುಲಾಬಿ ಬಣ್ಣವು ಸಿದ್ಧಿದಾತ್ರಿಯ ಆರಾಧನೆಯಲ್ಲಿಯೇ ಆಧ್ಯಾತ್ಮಿಕ ಶಕ್ತಿ ಮತ್ತು ಸೌಮ್ಯತೆಯನ್ನು ಹೆಚ್ಚಿಸುವ ಪ್ರಮುಖ ಸಂಕೇತವಾಗಿದೆ. ಪ್ರಿಯ ವೀಕ್ಷಕರೇ, ಒಂಬತ್ತನೆಯ ದಿನದ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.